ನೆಕ್ಸ್ಟ್ ಈಗ ಸ್ಲೀವ್ ಕಟ್ ಮಾಡೋಣ. ಸ್ಲೀವ್ ಕಟ್ ಮಾಡಿ ಆದಮೇಲೆ ಬ್ಯಾಕನ್ನು ಕಟ್ ಮಾಡೋಣ ಸ್ನೇಹಿತರೆ. ಇದು ಸ್ಲೀವ್ಗೆ ಯಾವ ರೀತಿ ನಾವು ಬಟ್ಟೆನ ಹಾಕೋಬೇಕು ಅಂತಂದರೆ ಇಲ್ಲಿಂದನೇ ತಗೋಬೇಕಾಗತ್ತೆ. ಇಲ್ಲಿ ಎಕ್ಸ್ಟ್ರಾ ಏನು ನಮಗೆ ಮುಂದ್ಗಡೆ ಹೋಗಿರುತ್ತೆ ಬಟ್ಟೆ, ಅದರಿಂದಲೇ ನಾವು ಹಾಕೋ ಈ ರೀತಿ ಲೇಔಟ್ನ ಮಾಡ್ಕೋಬೇಕಾಗತ್ತೆ. ಓಕೆನಾ? ಇಲ್ಲಿ ನಮಗೆ ಸ್ಲೀವ್ ರೌಂಡಿಗೆ ಎಷ್ಟಂತ ತೆಗೆದುಕೊಂಡಿದ್ದೀವಿ ಅದಿಷ್ಟಿಲ್ಲಿ ಬೇಕಾಗತ್ತೆ. ಓಕೆನಾ? ಈಗ ನೋಡಿ, ನಮಗೆ ಸ್ಲೀವ್ ರೌಂಡಿಗೆ ಎಷ್ಟು ಬೇಕಾಗಿತ್ತು, ಇದು ಫುಲ್ ಸ್ಲೀವ್ ಆಗಿರುತ್ತೆ. ಓಕೆನಾ? ಸ್ಲೀವ್ ರೌಂಡ್ ಮಾರ್ಕಿಂಗ್ ನಾವು ತೊಗೊಂಡಿದ್ವಿ. ಸ್ಲೀವ್ ರೌಂಡ್ ಎಷ್ಟು ಬೇಕಾಗಿದೆ ನಮಗೆ? ಒಂಬತ್ತು ಇಂಚ್ ಬೇಕಾಗಿದೆ. ಲೆಂತ್ ಇಪ್ಪತ್ತ್ಮೂರು ಇಂಚ್ ಬೇಕಾಗಿದೆ. ಬಾಟಮ್ ರೌಂಡ್ ಒಂಬತ್ತುವರೆ ಬೇಕಾಗಿದೆ. ಓಕೆನಾ? ಫಸ್ಟಿಗೆ ನಾವೇನು ಮಾಡಬೇಕು ಅಂದರೆ ಒಂದು ಸ್ಟ್ರೇಟ್ ಲೈನ್ನ ಹಾಕೊಂಬಿಡಿ, ಬಟ್ಟೆ ಹೆಚ್ಚು ಕಡಿಮೆ ಇತ್ತು ಅಂತಂದರೆ, ಇಲ್ಲಾಂದರೆ ತೊಂದರೆ ಇಲ್ಲ. ಓಕೆನಾ? ಎಲ್ಲ ಕರೆಕ್ಟಾಗಿದೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇದಾದ ನಂತರ ನಮಗೆ ಬೇಕಾಗುತ್ತೆ ಲೆಂತ್. ಲೆಂತ್ ನಮಗೆ ಎಷ್ಟಿದೆ? ಇಪ್ಪತ್ತ್ಮೂರು ಇಂಚು ರೆಡಿ ಬೇಕಾಗುತ್ತೆ ಸ್ನೇಹಿತರೆ. ಸೊ ಇಪ್ಪತ್ತ್ಮೂರು ಇಂಚು ರೆಡಿ ಬೇಕು ನಮಗೆ ಅಂತಂದರೆ ನಾವಿಲ್ಲಿ ಒಂದು ಇಂಚು ಕಡಿಮೆ ಮಾಡಿ ಇಪ್ಪತ್ತೆರಡು ಇಂಚಿಗೆ ಮಾರ್ಕನ್ನು ಹಾಕೋಬೇಕಾಗತ್ತೆ. ಯಾಕೆ ಇಪ್ಪತ್ತೆರಡು ಇಂಚಿಗೆ ನಾವು ಮಾರ್ಕ್ ಹಾಕೋಬೇಕು ಅಂತಂದರೆ ಇಲ್ಲಿ ನಮಗೆ ಎರಡು ಇಂಚಿನ ಕಪ್ ಬರುತ್ತೆ ಸ್ನೇಹಿತರೆ. ಎರಡು ಇಂಚಿನ ಕಪ್ಪು ಅಂತಂದರೆ ನಮಗೆ ಎಷ್ಟಾಯಿತು? ಇಪ್ಪತ್ತೆರಡು ಪ್ಲಸ್ ಎರಡು ಅಂತಂದರೆ ಇಪ್ಪತ್ತ್ನಾಲ್ಕಾಯಿತು. ಓಕೆನಾ? ಇಪ್ಪತ್ನಾಲ್ಕು. ಇದರಲ್ಲಿ ಅರ್ಧ ಇಂಚು ಕೆಳಗಡೆ ಸ್ಟಿಚಿಂಗ್ ಮಾರ್ಜಿನು, ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಹೋಗುತ್ತೆ. ಸೊ ಹಾಗಾಗಿ ನಾವು ಇಪ್ಪತ್ತೆರಡಕ್ಕೆ ಮಾರ್ಕನ್ನು ಹಾಕೋಬೇಕು. ಇದಾದ ನಂತರ ಸೇಮ್ ಮಾರ್ಕು ಇನ್ನೊಂದು ಹಾಕ್ಕೊಂಡು ಲೈನ್ ಸ್ಟ್ರೇಟ್ ಮಾಡ್ಕೊಳ್ಳಿ. ಅದಾದ ನಂತರ ಆರ್ಮ್ ಡೌನ್ ನಾವು ಎಷ್ಟಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ ನಾಲ್ಕೂವರೆ ಇಂಚಿಗೆ ನಾವು ಆರ್ಮ್ ಡೌನ್ನ ತೆಗೆದುಕೊಂಡ್ರೆ ಸಾಕಾಗತ್ತೆ ಸ್ನೇಹಿತರೆ. ಹೆವಿ ಚೆಸ್ಟ್ ಇರೋದ್ರಿಂದ, ಹತ್ತು ಇಂಚಿನ ಮೇಲೆ ಚೆಸ್ಟ್ ಇರೋದ್ರಿಂದ ಸೊ ನಾವು ಅಷ್ಟಕ್ಕೆ ಮಾರ್ಕನ್ನು ಹಾಕೋಬೇಕಾಗತ್ತೆ. ನಾಲ್ಕೂವರೆಗೆ ಆರ್ಮ್ ಡೌನ್ನ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ನಾವು ಸ್ಟ್ರೇಟ್ ಲೈನ್ನ ಆ ಮಾರ್ಕ್ ಬೇಸಿಂದ ಹಾಕೋಬೇಕು ಕೆಳಗಡೆ ಕೂಡ. ಇದಾದ ನಂತರ ಕೆಳಗಡೆ ಮಾರ್ಕ್ ನಮಗೆ ಎಷ್ಟಕ್ಕೆ ಬೇಕಾಗುತ್ತೆ? ಬಾಟಮ್ ರೌಂಡ್ ಒಂಬತ್ತೂವರೆ ಇಂಚ್ ಬೇಕಾಗಿತ್ತು. ಸೊ ಒಂಬತ್ತೂವರೆ ಅಂತಂದರೆ ನಾಲ್ಕೂವರೆ ಒಂಬತ್ತು, ನಾಲ್ಕು ಮುಕ್ಕಾಲು ಅಂದರೆ ಒಂಬತ್ತೂವರೆ ಇಂಚ್ ಆಯಿತು. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಅದಾದ ನಂತರ ನಮಗೆ ಒಂದು ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಬೇಕಾಗತ್ತೆ. ಇದು ರೆಡಿ ಆಯಿತು. ಓಕೆನಾ? ಇದಕ್ಕೆ ಕರೆಕ್ಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇದಾದ ನಂತರ ನಮಗೆ ಇಲ್ಲಿ ಬೇಕಾಗಿದ್ದು ಎಷ್ಟು ಇಂಚು ಬೇಕು? ಸ್ಲೀವ್ ರೌಂಡು ಒಂಬತ್ತು ಇಂಚು ರೆಡಿ ಬೇಕಾಗುತ್ತೆ ಸ್ನೇಹಿತರೆ. ಸೊ ಅದಕ್ಕೆ ನಾವೇನು ಮಾಡಬೇಕು? ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡು ಒಂಬತ್ತೂವರೆ ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು ಎಕ್ಸಾಕ್ಟ್ಲಿ ಅಂತಂದರೆ ಒಂದು ಇಂಚು ಅಥವಾ ಮುಕ್ಕಾಲು ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕನ್ನು ಹಾಕೋಬೇಕಾಗತ್ತೆ. ಯಾಕೆ ಅಷ್ಟಕ್ಕೆ ಮಾರ್ಕ್ ಹಾಕೋಬೇಕು ಅಂತಂದರೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾಗ ನಮಗೆ ಇಲ್ಲಿಗೆ ಬರುತ್ತೆ ಅದು. ಓಕೆನಾ? ಇಲ್ಲಿಗೆ ಬಂದಾಗ ಏನಾಗುತ್ತೆ ಅಂತ ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತೇನೆ. ಇದಾದ ನಂತರ ಇಲ್ಲಿಂದ ರೌಂಡ್ನ ಕಂಟಿನ್ಯೂ ಮಾಡಿದ್ರೆ ಹತ್ತುವರೆ ಹನ್ನೊಂದು ಇಂಚ್ ಬೇಕಾಗುತ್ತೆ. ಸ್ಲೀವ್ ರೌಂಡ್ ನಮಗೆ ಇಪ್ಪತ್ತು ಬೇಕು, ಕರೆಕ್ಟಾಗಿ ಬರುತ್ತೆ. ಇಲ್ಲಿಗೆ ಮಾರ್ಜಿನ್ ಬಂತು. ಸೊ ಇಲ್ಲಿ ಏನು ಮಾಡಬೇಕು ನಾವು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಈ ರೀತಿ ಇಟ್ಕೊಂಡು ಶೇಪ್ ಪಟ್ಟಿ ಸ್ಕೇಲಿಂದ ಕರೆಕ್ಟಾಗಿ ಶೇಪನ್ನು ಕೊಡಿ. ಓಕೆನಾ? ಈ ಕರೆಕ್ಟಾಗಿ ಶೇಪ್ ನಮಗೆ ಇಲ್ಲಿಗೆ ಬಂತು. ಈಗ ನಮ್ಮ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದಾಗ ಏನಾಗುತ್ತೆ ನೋಡಿ, ಕೆಳಗಡೆ ಸ್ಟಿಚಿಂಗ್ ಎಲ್ಲ ಹೋಗ್ಬಿಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದಾಗ ಇಲ್ಲಿಗೆ ಬರುತ್ತೆ ನಮಗೆ ಸ್ಟಿಚಿಂಗ್ ಮಾರ್ಜಿನು ಇಲ್ಲಿಗೆ ಆ್ಯಡ್ ಆಗುತ್ತೆ. ಇಲ್ಲಿ ಆ್ಯಡ್ ಆದಾಗ ಇಲ್ಲಿಂದ ನಮಗೆ ಎಕ್ಯುರೇಟಾಗಿ ಒಂಬತ್ತು ಇಂಚು ಬಂತು. ಅದೇ ನಾವು ಇಲ್ಲಿ ಒಂಬತ್ತು ಇಂಚನ್ನು ಇಟ್ಕೊಂಡ್ಬಿಟ್ಟು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಇಲ್ಲಿಗೆ ಹಾಕಿದ್ರೆ ನಮಗೆ ಇಲ್ಲಿ ಏನಾಗುತ್ತೆ, ಇಲ್ಲಿಗೆ ಬರುತ್ತೆ ಯಾವುದು ಸ್ಟಿಚಿಂಗ್ ಮಾರ್ಜಿನ್. ಸೊ ಇಲ್ಲಿಗೆ ಬಂದಾಗ ನಮಗೆ ಎಂಟೂವರೆ ಆಯಿತು. ಅಂದರೆ ಟೋಟಲ್ ಒಂದು ಇಂಚು ಶಾರ್ಟೇಜ್ ಬರುತ್ತೆ ಸ್ಲೀವಲ್ಲಿ. ಸೊ ಇದನ್ನು ಎಲ್ಲರೂ ಗಮನದಲ್ಲಿಟ್ಕೊಂಡು ನಮಗೆ ಆರ್ಮ್ ರೌಂಡ್ ಎಷ್ಟಿದೆ, ಸ್ಲೀವ್ ರೌಂಡ್ ಎಷ್ಟಿದೆ, ಒಂಬತ್ತು ಇಂಚಿದೆ, ಅದಕ್ಕೆ ಒಂದು ಇಂಚು ಆ್ಯಡ್ ಮಾಡ್ಕೊಂಡ್ಬಿಟ್ಟು ನಾವು ಕಟಿಂಗನ್ನು ಮಾಡೋದ್ರಿಂದ ಪರ್ಫೆಕ್ಟ್ ನಿಮಗೆ ಸ್ಲೀವ್ ರೌಂಡ್ ಅನ್ನೋದು ಸಿಗ್ತಾ ಬರುತ್ತೆ. ಇದು ಅಳತೆಗೆ ಕೊಟ್ಟು ಅಳತೆ ಶರ್ಟಿಂದ ತೆಗೆದುಕೊಂಡಾಗ ಮಾತ್ರ. ಓಕೆನಾ? ಬನ್ನಿ ಇದನ್ನು ಕಟಿಂಗನ್ನು ಮಾಡ್ಕೊಳ್ಳೋಣ. ಓಕೆನಾ? ಯಾರಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಅದೇ ರೀತಿ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಂಡಿರಿ, ನಾನು ಹಾಕೋ ಪ್ರತಿ ವೀಡಿಯೋಸು ನಿಮಗೆ ತಲುಪ್ತಾ ಇರುತ್ತೆ. ಓಕೆನಾ? ಇಲ್ಲಿ ಬಂದಾಗ ಒಂದು ಕಾಲು ಇಂಚು ಮಾತ್ರ ನಾವು ಜಾಸ್ತಿ ಕಟ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಡೌನ್ ಆಗುತ್ತೆ ನಮಗೆ, ಅಂದ್ರೇನು ಇದು ಮೇಲ್ಗಡೆ ಏರುತ್ತೆ, ಕೆಳಗಡೆ ಭಾಗ ಸ್ವಲ್ಪ ಈ ಕಾಲು ಇಂಚಷ್ಟು ಮಾತ್ರ ಇಲ್ಲಿ ಒಳಗಡೆ ಎಳ್ಕೊಳ್ಳುತ್ತೆ. ಸೊ ಹಾಗಾಗಿ ಕಾಲು ಇಂಚು ಜಾಸ್ತಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಇದಾದ ನಂತರ ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡು ಆದಮೇಲೆ ಇಲ್ಲಿ ನಮಗೆ ಫ್ರಂಟ್ ಪಾರ್ಟಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾವು ಏನು ಮಾಡಬೇಕು, ಒಂದು ಹಾಫ್ ಇಂಚ್ ನಾವು ಕ್ಲಾತನ್ನು ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಇದು ಯಾವ ರೀತಿ ಮಾಡ್ಕೋಬೇಕು ಅಂದರೆ ಸಿಂಪಲ್, ಇದಕ್ಕೆಲ್ಲ ಮಾರ್ಕ್ ಹಾಕಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಓಕೆನಾ? ನೀವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದರೆ ವಿತೌಟ್ ಮಾರ್ಕ್ ನೀವು ಕೂಡ ಕಟ್ ಮಾಡಬಹುದು. ಓಕೆನಾ? ಇಷ್ಟು ಶೇಪ್ ಇದಕ್ಕೆ ಸಾಕಾಗತ್ತೆ ನೋಡಿ. ಪರ್ಫೆಕ್ಟ್ ಶೇಪ್ ಅನ್ನೋದು ನಿಮಗೆ ಸಿಕ್ಕಿದೆ. ಹಾಫ್ ಇಂಚಿನ ಒಳಗಡೆ ನಮ್ಗೆ ಸಿಗಬೇಕಾಗತ್ತೆ, ಸಿಗುತ್ತೆ. ಇದಾದ ನಂತರ ನಮಗೆ ಇಲ್ಲಿ ಬ್ಯಾಕ್ ಸೈಡ್, ಇದು ಬ್ಯಾಕ್ ಮಾರ್ಕ್. ಓಕೆನಾ? ಇಲ್ಲಿ ನಾವು ಏನು ಮಾಡಬೇಕು ಬ್ಯಾಕು ಅಂತಂದರೆ ಎಕ್ಸ್ಟ್ರಾ ಕಟ್ ಮಾಡಿರ್ತಕ್ಕಂಥದ್ದು ಫ್ರಂಟ್ ಪಾರ್ಟು, ಬ್ಯಾಕಲ್ಲಿ ಎಕ್ಸ್ಟ್ರಾ ಕಟ್ ಮಾಡಿರೋದಿಲ್ಲ. ಸೊ ಹಾಗಾಗಿ ಅದನ್ನು ಫೋಲ್ಡ್ ಮಾಡ್ಕೊಂಬಿಟ್ಟು ನಾವು ಕರೆಕ್ಟಾಗಿ ಇದೊಂದು ಅರ್ಧ ಇಂಚು ಬಿಟ್ಕೊಂಬಿಟ್ಟು ಈ ರೀತಿ ತೊಗೋಬೇಕು. ಇಲ್ಲಿ ಅರ್ಧ ಇಂಚು ಒಂದು ಅಥವಾ ಒಂದು ಕಾಲು ಇಂಚು ಬಿಡಬೇಕು. ಬಿಟ್ಟು ಮಾರ್ಕ್ ಎಲ್ಲಿ ಹಾಕಬೇಕು ನಾವು ಅಂತಂದರೆ ಐದೂವರೆ ಇಂಚು ಎಕ್ಯುರೇಟಾಗಿ ನೀವು ಇಲ್ಲಿ ಹಾಕಬೇಕಾಗತ್ತೆ. ಓಕೆನಾ? ಐದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟಿಂಗನ್ನು ಮಾಡ್ಕೋಬೇಕು. ಓಕೆನಾ? ಐದೂವರೆ ಇಂಚಿನ ಮಾರ್ಕ್ ಹಾಕಿ ಕಟ್ಟಿಂಗ್ ಮಾಡ್ಕೊಂಡಾದಮೇಲೆ ಈ ಸೈಡ್ ಕಡಿಮೆ ಇದ್ದ ಭಾಗದಲ್ಲಿ ನಾವೊಂದು ಕಾಲು ಇಂಚಷ್ಟು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಇದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲಿಕ್ಕೆ ಬೇಕಾಗತ್ತೆ. ಇಲ್ಲ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲ್ಲ, ಸ್ಟಿಚಿಂಗ್ ಮೆಥಡ್ ಚೇಂಜ್ ಇದೆ ಅಂತಂದರೆ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಓಕೆನಾ? ಇದಾಯಿತು ಫುಲ್ ಸ್ಲೀವು.